ನನ್ನ ಹೆಸರು ಯಶೋಧ. ನನ್ನ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಾಗಲಾಪುರ. ನಮಗೆ ಎಪ್ಪತ್ತಾರು ಮಗ್ಗಿ ಬರಂಗಿಲ್ರಿ ಸರ್. ಅದಕ್ಕೆ ಏಳರ ಮಗ್ಗಿ ಬರ್ಕೊಂಡು ಪ್ಲಸ್ ಪ್ಲಸ್ ಆರು ಮಗ್ಗಿ ಬರ್ಕೊಂಡು ಈಗ ಹೆಂಗೆ ಮಾಡ್ಬೇಕಪ್ಪ? ಎಪ್ಪತ್ತಾರು ಮಗ್ಗಿ ಎಪ್ಪತ್ತಾರು ಮಗ್ಗಿನ ಬರಂಗಿಲ್ಲ. ನಮ್ಮ ಸರ್ ಬರಿ ಅಂದಾರ ಅಂದ್ರೆ ಈಗ ರೀ ಆರು ಆರು ಎರಡು ಆರು ಎರಡು ಎಂಟು ನಾಲ್ಕು ಜೀರೋ ಆರು ಎರಡು ಎಂಟು ನಾಲ್ಕು ಜೀರೋ ಇಲ್ಲಿ ಬರ್ಕೋಬೇಕ್ರಿ ಮೊದ್ಲು ರೀ. ಈಗ ನಮ್ಗೆ ಬರಂಗಿಲ್ರಿ ಅಂದ್ರಿ ಹದಿನಾಲ್ಕರಾಗ ಹದಿನಾಲ್ಕು ಒಂದು ಸೇರಿಸಿ ಹದಿನೇಳು ಇಲ್ಲಿ ಬಂತ್ರಿ. ಇದು ಉತ್ತರ ಕರೆಕ್ಟ್ ಐತೇನ್ರಿ? ಕರೆಕ್ಟ್ ಐತಿ, ಕರೆಕ್ಟ್ ಇರಲೇಬೇಕು ಅಂದ್ರೆ ಎಪ್ಪತ್ತಾರು ಎಪ್ಪತ್ತಾರು ಕೂಡಿಸಿ ನೋಡ್ಬೇಕ್ರಿ. ಹನ್ನೆರಡು ಕರೆಕ್ಟ್ ಐತಿ, ಉತ್ತರ ಕರೆಕ್ಟ್ ಐತಿ ಅಂದ್ರೆ ಈ ಥರನ ಮಾಡ್ಕೊಂತ ಹೋಗ್ಬೇಕ್ರಿ. ಇಪ್ಪತ್ತು ಎಪ್ ಇಪ್ಪತ್ತೊಂದು ಒಂದು ಇಪ್ಪತ್ತೆರಡು ರೀ. ಈ ಉತ್ತರ ಕರೆಕ್ಟ್ ಐತೆ ಕರೆಕ್ಟ್ ಐತಿ ಅಂದ್ರೆ ಅದ ಮುಂದೆ ಕೂಡ್ಸಂತ ಹೋದ್ರೆ ಆ ಉತ್ತರ ಸಿಗ್ತೈತ್ರಿ. ಎಪ್ಪತ್ತಾರು ಮಗ್ಗಿ ರೆಡಿ ಆಕ ರೆಡಿ ಆತ್ರಿ. ಅದಾಗ ಭಾಗಾಕಾರ ಮಾಡ್ಬೇಕಂದ್ರೆ ಯಾವ ಯಾವ್ದಾರ ಸಂಖ್ಯೆ ಹಾಕೊಂಡು ಮಾಡಿದ್ರೆ ಬರ್ತೈತ್ರಿ. ಮುಂದೆ ಪಾಯಿಂಟ್ ಕೊಟ್ಟು ಮಾಡಿದ್ರೆ ಉತ್ತರ ಸಿಗ್ತೈತಿ.
ಹೇಗೆ, ಯಾವ ರೀತಿ ಮಾಡ್ತಿ ಭಾಗಾಕಾರ ಲೆಕ್ಕನೀಗ?
ಭಾಗಾಕಾರ ಲೆಕ್ಕ ಎಪ್ಪತ್ತಾರು ಅಂದ್ರೆ ನಾಲ್ಕು ಐತ್ರಿ. ಎಪ್ಪತ್ತಾರ ಎಪ್ಪತ್ತಾರು ಅಂದ್ರೆ ಎಪ್ಪತ್ತಾರು ಐತಿ, ಒಂಬತ್ತು ಎಪ್ಪತ್ತಾರು ಐತಲ್ಲ, ನಾಲ್ಕು ಹೆಂಗ್ ಆಗ್ತದ? ಅವಾಗ ರೀ ಸೊನ್ನೆ ಎಪ್ಪತ್ತಾರು ಸೊನ್ನೆ ಸೊನ್ನೆ ಐತ್ರಿ. ಅದಕ್ಕೆ ಸೊನ್ನೆ ಕರ್ಕೆ ಸೊನ್ನೆ ಇಟ್ಕೊಂಡಿರಿ. ಅದಕ್ಕೆ ಸೊನ್ನೆ ನಾಲ್ಕು ಸೊನ್ನೆ ಅಂದ್ರೆ ನಾಲ್ಕು ಉಳಿತ್ರಿ. ಮತ್ತೆ ನಾಲ್ಕು ಉಳಿದ್ರ ನಾಲ್ಕು ಉಳಿದ್ರಿ.
ಮತ್ತೆ ಮುಂದೆ.
ಮೊದಲು ಸಂಖ್ಯೆ ಎಳಿಸ್ಕೊಂಡ್ರಿ ನಲ್ವತ್ತು ಉಳಿತ್ರಿ. ಎಪ್ಪತ್ತಾರ ನಲ್ವತ್ತಿಲ್ಲಪ್ಪ ಅಂದ್ರಿ, ನಲ್ವತ್ತಿಲ್ಲ ಅಂದ್ರೆ ಎಪ್ಪತ್ತಾರು ಸೊನ್ನೆ ಸೊನ್ನೆ ಐತಲ್ರಿ, ಅದನ್ನ ಸೊನ್ನೆ ಹಚ್ಕೊಂಡ್ರಿ. ಮತ್ತು ಇದು ಕಳೀದ್ರಿ ನಲ್ವತ್ತ ಬಂತ್ರಿ. ಮತ್ತೆ ಇಲ್ಲಿ ಇಳಿಸ್ಕೊಂಡ್ರೆ ಆರು ರೀ.
ಹ್ಞೂ
ನಾಲ್ಕುನೂರ ಆರು ಐತಲ್ರಿಪ್ಪ, ನಾಲ್ಕುನೂರ ಆರು ಇಲ್ರಿ. ಅದಕ್ಕೆ ರೀ ಇದ್ರಿ ಮುನ್ನೂರ ಎಂಬತ್ತು ರೀ.
ಹ್ಞೂ
ಐದೇ ಮುನ್ನೂರ ಎಂಬತ್ತೈತೆ, ಮುನ್ನೂರ ಎಂಬತ್ತು ಹಚ್ಕೊಂಡ್ರಿ. ಅದಕ್ಕಿಂತ ಚಿಕ್ಕ ಸಂಖ್ಯೆ ಐತ್ರಿ. ಅದ ಇಲ್ಲ ಅಂದ್ರೆ ಚಿಕ್ಕ ಸಂಖ್ಯೆ ಹುಡುಕ್ಬೇಕ್ರಿ, ಅದು ಸಿಗ್ತೈತ್ರಿ. ಅದು ಉತ್ತರ ಬರ್ತೈತ್ರಿ. ಉತ್ತರ ಬಂದ್ಬಿಟ್ಲೆ ಎಪ್ ಇಪ್ಪತ್ತಾರು ಉತ್ತರ ಉಳ್ದೈತಿ, ಎಪ್ಪ ಎಪ್ಪತ್ತಾರು ಐತ್ರಿ. ಸಣ್ಣದಿತ್ತಂದ್ರೆ ಅಷ್ಟ ಉತ್ತರ ಕರೆಕ್ಟ್ ಐತಿ, ಇಲ್ಲಾಂದ್ರೆ ನನ್ನ ಉತ್ತರ ಓಟು ತಪ್ಪಾಗತೈತಿ ಅಂತ ಕನ್ಸಿಡರ್ ಮಾಡ್ಕೋಬೇಕ್ರಿ. ಮತ್ತೆ ಮುಂದಿನ ಇಳಿಸ್ಕೊಂಡ್ರಿ ಒಂಬತ್ತು ಇಳಿಸ್ಕೊಂಡ್ರಿ. ಇದ್ರಾಗ ಎರಡು ನೂರ ಅರವತ್ತೊಂಬತ್ತು ಐತಿ ಅಂದ್ರಿ. ಎರಡು ನೂರ ಅರವತ್ತೊಂಬತ್ತು ಎರಡು ನೂರ ಅರವತ್ತೊಂಬತ್ತಿಲ್ಲ, ಮೂರ್ಲೆ ಎರಡು ನೂರ ಇಪ್ಪತ್ತೆಂಟು ಐತಿ. ಅದಕ್ಕಿಂತ ಚಿಕ್ಕದೈತಿ ಅದು. ಅದನ್ನ ಇಳಿಸ್ ಇದು ಹಚ್ಕೊಂಡ್ರಿ ಕಳಿದ್ರಿ ನಾಲ್ಕುನೂರ ಹದಿನೆಂಟು ಉತ್ತರ ಉಳಿತ್ರಿ. ನಾಲ್ಕುನೂರ ಹದಿನೆಂಟು ಉತ್ತರ ಅಂದ್ರಿ ನಾಲ್ಕುನೂರ ಹದಿನೆಂಟು ಇಲ್ರಿ, ನಾಲ್ಕುನೂರ ಐವತ್ತೈತ್ರಿ. ಅದಕ್ಕೆ ರೀ ಐದೇ ನಾಲ್ಕುನೂರ ಮುನ್ನೂರ ಎಂಬತ್ತೈತ್ರಿ. ಮುನ್ನೂರ ಎಂಬತ್ತು ಹಚ್ ಅದಕ್ಕಿಂತ ಚಿಕ್ಕದಲ್ರಿ ಸಂಖ್ಯೆ, ಅದಕ್ಕೆ ಇದು ಮುನ್ನೂರ ಎಂಬತ್ತು ಹಚ್ಕೊಂಡಿರಿ. ಇದು ಮೂವತ್ತೆಂಟು ಉಳಿತ್ರಿ. ನಾವು ಇನ್ನೂ ಮುಂದುವರ್ಸ್ಬೇಕಂದ್ರೆ ಪಾಯಿಂಟ್ ಕೊಟ್ಕೊಂಡಿರಿ. ಜೀರೋ ಪಾಯಿಂಟ್ ಕೊಟ್ಕೊಂಡಾಗ ಪಾಯಿಂಟ್ ಕೊಟ್ಕೊಂಡಾಗ ಜೀರೋ ಹಚ್ಕೊಂಡೇಬೇಕ್ರಿ. ಜೀರೋ ಹಚ್ಕೊಂಡ್ರಿ ನೂರ ಎಂಬ ಇದು ಮುನ್ನೂರ ಎಂಬತ್ತೈತಿ ಐತ್ರಿ. ಐದೇ ಮುನ್ನೂರ ಎಂಬತ್ತು ಅದು ಅದ್ ಕಳಿಬೇಕು. ಶೇಷ ಜೀರೋ ಜೀರೋ ಉಳಿತು.
ಉತ್ತರ ಎಷ್ಟು ಬಂತು?
ಶೇಷ ಜೀರೋ ಜೀರೋ
ಉತ್ತರ ಉತ್ತರ.
ಉತ್ತರ
ಉತ್ತರ ಐದು ಐದು
ಐದು
ಐದು.
ಐದು ಐದುನೂರ ಮೂವತ್ತೈದು ಪಾಯಿಂಟ್ ಐದು.
ಐದುನೂರ. Very good.